ಹೇಳೇನು ಹುಡುಗಿ ನಿನಗ
ಏನಂತ?
ಶಿವಾಚಾರದಾಗ
ಆದಿಯಲ್ಲಿ ಅದನ್ನ ಹೇಳದಿ, ಆದ ಬರ್ಬೇಕು ಮೊದಲು ವಿಷಯ ಇಲ್ಲಿ.
ಹೌದಲ್ಲ,
ಹಾ
ಬರ್ತದಲ್ಲ ಈಗ,
ಹಿಂದಾಗಡೆ ಪರಮಾತ್ಮ ಅಂತ ಹೇಳಿನ.
ಈಗ ಬಂದದಲ್ಲ ವಿಷಯ ಬಂದಿಲ್ಲ.
ಹಾ ಬಂದೈತಿ ಕರೆ, ಆದಿಯಲ್ಲಿ ಎಲ್ಲಿದಾಳತ್ತ ಬಂದಿಲ್ಲ ಮಾಸ್ತರ್, ಬಿದ್ದ ದಿನ ಬುಡಕ.
ಹಾ ಈಗ ಮ್ಯಾಗ ಬಂದೈತೇನ? ಹಾ ಹಾ
ಎಲ್ಲಿಗೆ ಬಂದೈತಿ ಈಗ ಮಹಾಭಾರತ ರಾಮಾಯಣದಾಗ ಹೋಗ್ಯಾಳ ಈಕಿ.
ಹಾ ಹಾ ಹೌದ್ ಹೌದಲ್ಲ.
ಹೌದಲ್ಲ,
ಅದು ಬೇಡ, ಇದನ್ನೇನ ದನ ಕಾಯಿ ಹುಡುಗರು ಹೇಳ್ತಾರ ನಿನ್ನ ವಿಷಯ.
ಹಾ ಹಾ ಹೌದಾ?
ದನ ಕಾಯಿ ಹುಡುಗರು ಹೇಳ್ತಾರ, ಅದ ಅಲ್ದ ಏನೇನು ಮಾಡ್ತಾಳ ಮಾಸ್ತರ್.
ಏನ್ ಮಾಡ್ತಾರಪ್ಪ?
ಬರೇ ಪಂಚಕರಣಿ ಮಹಾಭಾರತ ಇದನ್ನ ನಡೆಸಬೇಡ, ಬ್ಯಾರೆ ಬೇರೆ ಬರಲ್ಲ ವಿಷಯ.
ವಿಷಯ ಬರ್ಲ.
ಅದಕ್ಕ ಏನ್ ಹೇಳ್ತಾರ,
ಏನ್ ಹೇಳ್ತಾರೆ?
ನಿಮ್ಮ ಬೀರ ದೇವರಗ ನನ್ನ ತಾಯಿ ಹಾಲು ಕುಡಿಸಾಳ ನಿಮ್ಮ ಅಪ್ಪ ಇಲ್ಲದ ಅಂತ ಹೇಳ್ತಾಳ ಹುಡುಗಿ.
ಹಾ ಹಾ ಅಂತ ಹೇಳತ್ಯಾರ. ಯಾಕ ಬೀರ್ ದೇವ್ರೇನು ಫೋನ್ ಮಾಡಿದೆ ಈಗ ಬಾ ನನ್ನ ಕುಡ್ಸಾಕತ್ಯಾತ.
ಹಾ ಹಾ ಹಂಗ ಅದಂಗ ಕಾಣ್ತೈತ್ಲ, ಹೌದ್ರಲ್ಲ?
ಹಾ ಬಾರವ ನಾ ಇಲ್ಲಿ ಗಂಟೆ ಬಿದ್ದೀನಿ ಜೊತೆ ಆಡ್ಲತ್ತೀನಿ ಬಾ ನನ್ನ ಕುಡ್ಸಾಕತ್ತಿ ಅಂತ ಹೇಳ ನಾನು.
ಹೌದೌದು, ಹಂಗ್ಯಾಂಗ ಆಕೈತಿ ಮಾಸ್ತರ.
ಮಾತಾಡುದು ಹಾದಿ ಮೇಲೆ ಮಾತಾಡ್ರಿ, ಮಂದಿಗೆ ಹಾದಿ ಕಲಿಸ್ಬ್ಯಾಡ್ರಿ.
ನೋಡು, ಮಾತಾಡುವಲ್ಲಿ ಹೆಂಗಿರ್ಬೇಕು ಮಾಸ್ತರ?
ಹೆಂಗ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಾಕ್ಯದ ಸಲಾಕಿ ಅಂತಿರಬೇಕು, ನುಡಿದರೆ ಜನ ಮೆಚ್ಚಿ ಹೌದ್ ಹೌದ್ ಎಂದಿರ್ಬೇಕ.
ಹೌದಲ್ಲ, ಹೌದ್ರಿ ಅಂತ
ಆದ್ರೆ ಈಕು ನುಡಿತಾಳೆ ಹೆಂಗ?
ಹೆಂಗ?
ನುಡಿದರೆ ಕಚಿಬಿಚಿ ಅಂತ ನುಡಿದಿರಬೇಕು,
ಕೂತಿರೋ ಮಂದಿ ಎದ್ದು ಓಡಿರ್ಬೇಕು.
ಕೂತಿರೋ ಮಂದಿ ಎದ್ದು ಹೊಡೆದಿರ್ಬೇಕು ಮಾರಿಗೆ.
ಹಾ ಹಾ
ಹಾ ಹಿಂಗ ಆಗಬಾರದು ತಗದ.
ಏ ನಾ ಮುಚ್ಚಿಡ್ತೇನು, ನೀ ಬಿಚ್ಚಿಡ್ಬೇಡಂಗ.
ಬೀರಾಣ ದೇವದ ಬಹಳ ಚಂದ ಕೇಳ್ತಾಳ ಮಾಸ್ತರ್.
ಹೆಂಗ?
ಯಾವ್ದಂದ್ರ ಮಾಯಮ್ಮ ಹಾಲು ಕುಡಿಸಾಳ ಅಂತ ಹೇಳ್ತಾಳ.
ಹೌದ್ ಹೌದು.
ಹೇಳ್ತಾಳ ಅಂದ ಬಳಕ ಏನಾಗಿತ್ತು ಮಾಸ್ತರ್ ಅಲ್ಲಿ?
ಏನಾಗ್ಯದ್ರಿ?
ಅಲ್ಲೂ ನಮ್ಮ ಅಪ್ಪ ಅದಾನ ಮತ್ತ, ನಮ್ಮ ಅಪ್ಪ ಇಲ್ಲದ ಹಾಲು ಕುಡಿಸು ತಗದ ನಿಂದಿಲ್ಲ.
ಅದಾನ. ಹಾ ಹಾ
ಬೀರಣ್ಣ ದೇವ್ರದ್ದು ಹೆಂಗೈತಿ ಅವತಾರ?
ಹೆಂಗ್ರಿ?
ಸಾಕ್ಷಾತ್ ಪರಮಾತ್ಮನ ಅವತಾರ ಇತ್ತ.
ಹೌದ್ ಹೌದು.
ಅವನ ಛಾಯಾ ಯಾವಾಗ ಅಕ್ಕಿ ಮೇಲೆ ಬಿತ್ತು ಅವಾಗ ಹಾಲು ಬಂದು ಮಾಸ್ತರ್ ಅಕ್ಕಿ.
ಹಾ ಹೌದಲ್ಲ,
ಅವಾಗ ಹಾಲು ಕುಡಿಸಾಳ ಹೊರತಾಗಿ ತಾನಿಂದ ಮಾರಾಕ ಬರಂಗಿಲ್ಲ.
ಹಾ ಹಾ ಬರಂಗಿಲ್ಲ.
ಎಟ್ಟಾಗ್ಲಿ ನಿಂದ ತೆಳಗ ಎಟ್ಟ ಐತಿ.
ಹಾ ನಡಿಲಿ.
ಏ ಹಿಂದಕ್ಕ ನಿಮ್ಮಂಗ ಒದರಾಡಿ ಸತ್ತವಾದ್ರು, ಏ ಸೌಟ್ಯಾಕ ಬಹು ಮಂದಿ ಹತ್ತಲಿಲ್ಲ.
ಇಲ್ಲ
ಬಾಯಿಲಂದರೇನ ಬ್ರಹ್ಮ ನೀನು ಆಗಲಿಲ್ಲ,
ಆಗಲಿಲ್ಲ
ಹಿಂದ ಮುಂದಾದ್ರ ಹುಡುಕಾಡಿ ನೋಡಲಿಲ್ಲ.
ಲೀಲಾ
ಏ ಒಂದಕ್ಕ ಮುಕ್ತಿ ಮುಕ್ತಿಗೆ ಬಂದ ಎಂದಾದ್ರ ಒಂದ ದಿನ ನಿರ್ಬೈಲಾದವನೇ.
ಇಲ್ಲ ಇಲ್ಲ.
ಜಯ ಜಯ
ಒಂದಕ್ಕ ಮುಕ್ತಿ ಮುಕ್ತಿಗೆ ಬಂದ ಎಂದಾದ್ರ ಒಂದ ದಿನ ನಿರ್ಬೈಲಾದವನೇ.
ಜಯ ಜಯ ಜಯ
ಏ ಆದಿ ಅತ್ತಂತ ಅನಾದಿ ಇತ್ತಂತ ಏ ಏನಿತ್ತ ಇಲ್ಲದಾಗ ಜಗತ್ತ ಸುಳ್ಳವಾದ ಹತ್ತಿ ನನ್ನ ಜೋಡ ಅಗಡದ ಹತ್ತ ನಿನ್ನಂಗ ಎಷ್ಟು ಮಂದಿ ಹೋಗ್ಯಾರ ಸತ್ತ ಸತ್ತ.
ನಾಥ
ಏ ಸಾಧಿಸಿ ಸತ್ಯ ಸಂಘ ಬೋಧಿಸಿತು ಹೆಂಗ ಮುಂದಾದ ಗುರು ಪಾದಕ್ಕೆ ಆಗಿತ್ತು ತಾನೆಂದ ನಿನಗ ಗೊರತ. ಮುಂದಾದ ಗುರು ಪಾದಕ್ಕೆ ಆಗಿತ್ತು ತಾನೆಂದ ನಿನಗ
ನಿಂದ ನಿನಗ ಕೊರತ ಜಯ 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 ಜಯ
ಏ ತಿಳಿಲಿಲ್ಲ ಸುಳಿಲಿಲ್ಲ ಉಳಿಲಿಲ್ಲ ಉಳಿಯಾಗಿ ಏ ಉಳಿದದ್ದೇ ತಿಳಿಯುವುದೇ ನಿನ್ನ ಗುರತ. ನೀನು ತಿಳಿಲಿಲ್ಲ ಪಾರೇ ಪಾರಮಾರ್ಥ
ಮಾತಾ
ಒಂದೇ ಕಳ್ಕೊಂಡಿ ಭವ ಭಯ ಇದನ್ನ ಮರತ.
ಮರತ
ಏ ಗಳಿಗೆ ಸುಖಕ್ಕಾಗಿ ಮಳಿಗೆ ಸುಟ್ಕೊಂಡಲ್ಲ ಮಲ್ಲ ಮನೋಜ ಪಾಪದಲ್ಲಿ ಬ್ಯಾರತಾದೆ ಅಣ್ಣ.
ಮಾರತ ಜಯ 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 ಜಯ
ಏ ಮಲ್ಲ ಮನೋಜ ಪಾಪದಲ್ಲಿ ಬ್ಯಾರತಾದೆ ಅನರ್ಥ.
ನಾರತ ಜಯ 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 ಜಯ
ಏ ಗಾಶಿ ಆಗುತ್ತ ಬಂದಿ ಅಷ್ಟ ಜಲಮ ತಿರುಗಿ ಏ ಆಶಾ ಹೆಣ್ಣ ಹೊಣ್ಣ ಸಂಪತ
ಮಾತಾ
ಎಲ್ಲೋ ಹೇಸಿ ದೇಹ ನಾಶವಾಗುತ್ತ
ಅವತ
ಪಾಪ ಪಾಶೆ ಕೊಟ್ಟ ಕೊಟ್ಟ ಬ್ಯಾಸೋತ. ಏ ಬೇಸರಿಲ್ಲದೆ ಹೇಗೆ ನಡೆಸುವುದು ಏ ಇದ್ರಂತೆ ತಿಳಿ ಇದ್ರ ಬಲ್ಲ ಗತಿ ಇದ ಅವಚೇತ.
ಜಯ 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 ಜಯ
ಇದ ಓದ ಸೋರ್ಚಿತ್ತ ನಿನ್ನ ಸುಡಗಾಡ ನಿನ್ನ ಸುಡ
ನಿನ್ನ ತೊಡಗಾಡ ತೊಡಗಾಡ ನಿನ್ನ ತೊಡಗಾಡ
ನನ್ನ ಮಾತ ಕೇಳ ಇದನ್ನೊಂದ ಬ್ಯಾಡ.
ಈಗ ಮೇರ
ಆದ ಜಯ ಜಯ ಜಯ
ಅನು ಇಲ್ಲದ ತನುವ ಕೊಡ ಬ್ಯಾಡ ತನುವ,
ತನುವ ಕೊಡಬ್ಯಾಡ ಕೊಡಬ್ಯಾಡ ತನುವ ಕೊಡಬ್ಯಾಡ
ನಿನ್ನ ಮನಸ್ಸಿಗೆ ಬಂದಂಗ ಮಾಡಬ್ಯಾಡ.
ಬ್ಯಾಡ. ಜಯ ಜಯ ಜಯ
ಏ ಮುತ್ತ ಹೊಳ್ದಂಗ ಪಳ ಪಳ ಸೂರ್ಯ ಹೊಳ್ದಂಗ ತಳ ತಳ ಭಜಸುವೆ ಮಂತ್ರ ಜಳ ಜಳ ಅಳದ ಮುಕ್ತಿ ಉಳದ ತಿಳಿಸುದಕ್ಕ ಏನ ಕಾರಣವಿಲ್ಲ. ಶ್ರೇಷ್ಠದಂತ ಕೆತನ ಮನ ಬಿಡಲಿಲ್ಲ. ಏ ಒಂದಕ ಮುಕ್ತಿ ಮುಕ್ತಿಗೆ ಬಂದ ಚಂದ್ರ ಒಂದ ದಿನ
ಅದೇ ಅದೇ.
ಮತ್ತೆ ಎಲ್ಲೆಲ್ಲಿಗೆ ಬಂದಾರ ಮಾಸ್ತರ್?
ಹಾ, ಮತ್ತೇನ್ ಕೇಳ್ತಾರೆ?
ಯಾವ
ಹಾ,
ಎಲ್ಲಿ ಹೋಗಿದಾಳತ್ತಪ್ಪ? ಬಾಳ ಬಾಳ ಹೇಳ್ತಾಳ ಮಾಸ್ತರ್.
ಏನಂತ ಹೇಳ್ತಾರೆ?
ಏನಂತ ಹೇಳ್ತಾಳ ಅಂದ್ರೆ ಇವ್ರ ಶಬರಿದ ಹೇಳ್ತಾಳ ಬಾಳ ಚಂದ ಮಾಡಿ.
ಹೆಂಗ್ರಿ ಅದ?
ಆಕೆ ಗಾಂಡಿಲ್ಲದ ಮಾಸ್ತರ್,
ಹಾ, ಮುಕ್ತಿ ಹೊಂದ್ಯಾಳ ಅಂತ ಹೇಳ್ತಾರೆ.
ಗಾಂಡಿಲ್ಲದ ಮುಕ್ತಿಗೆ ಹೋಗ್ಯಾರ, ಇಲ್ಲಿ ಬತ್ತು ನಿನ್ನ ಪ್ರಶ್ನೆ ಅಂತ ಹೇಳ್ತಾಳ.
ಹಾ ಹಾ,
ಹಂಗೇನಾಗಿಲ್ಲ ಅಲ್ಲಿ.
ಹೆಂಗ್ರಿ ಅದ?
ಶಬರಿ ಏನ್ ಮಾಡ್ತಿದ್ದಳೆ?
ಏನ್ ಮಾಡ್ಯಾಳ?
ಎಷ್ಟೋ ವಯಸ್ಸಾಗಿ ಹೋಗಿತ್ತ ಆಕಿಗೆ, ಆದ್ರ ಆಕಿ ಯಾರ ದಾರಿ ಕಾಯತ್ತಿದ್ದಳೆ?
ಹೌದು, ಯಾರ ದಾರಿ ಕಾಯ್ತಿದಳ್ರಿಪ್ಪ?
ರಾಮನ ದಾರಿ ಕಾಯತ್ತಿದಳೆ.
ಮ ಮುಕ್ತಿ ಹೊಂದ್ಯಾಳ ಯಾರಿಲ್ಲಿ ಅಂತ ಹೇಳ್ತಾರಲ್ಲ,
ಆ ಮುಕ್ತಿ ತಾಯಿದಿಂದ ಹೊಂದಾಳತ್ ಈಗ ಹೇಳ್ತಾಳ ಮಾಸ್ತರ್.
ಹೌದೌದು.
ಹಂಗೇನಾಗಿಲ್ಲ ಅಲ್ಲಿ.
ಹಾ ಹಾ
ಶಬರಿ ರಾಮನ ದಾರಿ ಕಾಯ್ತಿದಳು, ಆಕಿಗೆ ಏನು ಕೊಳಂಬಿ ಬಿದ್ದು ಕಾಯ್ತಿದ್ದಳ ಆಕೆ.
ಹಾ, ಏನ್ ಕೊಳಂಬಿದ್ದು ಹಾದಿ ಕಾಯ್ತಿದ್ರಿಪ್ಪ?
ಅವಾಗ ರಾಮದೇವರು ಬಂದ ಬಂದಾಗ ಹೇಳ್ತಾಳ ಆಕಿ, ನಿನ್ನ ಪಾದ ಪರಿಷದಿಂದ ಧನ್ಯ ಆದನಿ ಪ್ರಭು ಅಂತ ಹೇಳ್ತಾಳೆ.
ಏನ್ ಮಾಡ್ಯಾನ? ಏನಂತ? ಹಾ ಹಾ, ಏನಾತ?
ಅವಾಗ ಏನ್ ಮಾಡ್ತಾಳೆ? ಕಡದ ಕಡದ ಸಿವಿ ಆದ ಹಣ್ಣು ಕೊಡ್ತಾಳ, ತೃಪ್ತಿ ಪಡಿಸ್ತಾಳೆ.
ಹೌದು, ಪಡಿಸ್ತಾಳೆ.
ಪಡಿಸಿ ಏನ್ ಮಾಡ್ತಾಳೆ?
ಏನ್ ಮಾಡ್ಯಾಳ?
ಇವಾಗ ನನಗ ಸ್ವರ್ಗ ಸುಖ ಸಿಕ್ತತ ಹೇಳ್ತಾಳು.
ಹೌದಲ್ಲ,
ಮತ್ ಯಾರಿಂದ ಬತ್ತ ಅಲ್ಲಿ?
ನಮ್ಮಿಂದ
ಮತ್ ಈಕ ಹೇಳ್ತಾಳ.
ಯಾರು ಇಲ್ದೇನೆ ನಾವು ಮುಕ್ತಿ ಪಡೆದೇವತ್ತ ಇವ್ರು ಹೇಳ್ತಾರ.
ಹಾ ಹಾ ಹೇಳ್ತಾಳ ಹೇಳ್ತಾಳ.
ಹಂಗಿಲ್ಲದ.
ಹಂಗೇನ್ ಆಗಾಕ ಬರಂಗಿಲ್ಲ.
ಹೌದಲ್ಲ.
ನಿನ್ನ ಶಬ್ರಿನ ಮುಕ್ತಿಗೆ ಹೋಗ್ಬೇಕಾದ್ರ ನಮ್ಮ ರಾಮದೇವರದಿಂದ ಹೋಗ್ಯಾಳ.
ಹಾ ಹಾ, ಹೋಗ್ಯಾಳ.
ಮತ್ತ ಬಾಳ ಬಾಳ ಹೇಳ್ತಾಳ.
ನಡೀಲಿ.
ಈಗ ಮತ್ತೇನ್ ಕೇಳ್ತಾಳ ತಮ್ಮ?
ಏನಂತ ಹೇಳ್ತಾಳ್ರಿ?
ಈ ಪಿಂಡಿನಾಗ ಜೀವಾತ್ಮ ಬರಬೇಕಾದ್ರ ನಾಲ್ಕು ತಿಂಗಳ ಹಿಂದಿಂದ ಬಂದೈತೆ ಅಂತ ಹೇಳ್ತಾಳ.
ಹೌದಲ್ರಿ?
ಹೌದು ಹೌದ.
ಹೌದಿಲ್ಲ?
ಹಾ ಹಾ
ನನ್ನ ಶರೀರದಾಗ ಬಂದು ಸೇರಬೇಕಾದ್ರ ನಿನ್ನ ಜೀವಾತ್ಮ ಸಣ್ಣವದಾನ ಅಂತ ಹೇಳ್ತಾಳ ಈಕಿ.
ಹೌದು ಹೇಳಕತ್ಯಾಳ. ಅದಕ್ಕೊಂದು ನನಗ ತರ್ಕ ಬರ್ತದ್ರಿ.
ಏನಪ್ಪ?
ಈಕಿಗೆ ಕೂಡ್ಬೇಕಾದ್ರ ಜೀವ ಇದ್ದವ ಕೂಡ್ಯಾನ, ಸತ್ತವ ಕೂಡ್ಯಾನ?
ಹೌದು,
ಹೌದು ಹೌದಲ್ಲ.
ಹಾ,
ಕರೆ ಐತ್ರಿ,
ಪಿಂಡ ಮೂಡ್ಬೇಕಾದ್ರ
ಪಿಂಡ ನಿನ್ನಲ್ಲಿ ಮೂಡ್ಬೇಕಾದ್ರ ಜೀವ ಇದ್ದಾಗ ಕೂಡ್ಯಾದೋ ಏನು ಸತ್ತ ಬಳಕ ಕೂಡ್ಯಾದೋ, ಇದು ಬೇಕಾಗ್ಯದ ನನಗ.
ಹೌದು,
ಕರೆ ಐತಿ ಮಾಸ್ತರ.
ಹಾ,
ಹೌದು ಹೌದು
ಸಾತ್ತ ಒಳಗ್ ಕೂಡ್ಯಾನ ಅಂತಂದ್ರ ಹಂಗ ಹೇಳ.
ಹೆಂಗ್ರಿ ಗುರುವೆ?
ಹೌದ್
ಹಾ, ಹೌದಿಲ್ಲ?
ಕರೆ ಐತ್ಲ. ಹೌದು ಹೌದು.
ಅವ್ರು ಏನ್ ಹೇಳ್ತಾರೆ, ನನ್ನ ತಳ ಕೇಳಕತ್ಯಾರ.
ಏನಂತ ಹೇಳ್ತಾರ ಮಾಸ್ತರ್?
ನನ್ನ ತಳ ಕೇಳಿದ್ರೆ ನೀ ಇಲ್ಲಿ ಉಳಿಯಂಗಿಲ್ಲ.
ಆ ನನ್ನ ತಳ ಹೇಳಿದ್ವು ಅಂದ್ರೆ ನೀವು ಉಳಿಯಂಗಿಲ್ಲ, ನೀ ಯಾವಾಗೂ ಇಲ್ಲ.
ಹಾ, ನಿನ್ನ ತಳ ನೀ ಮೊದಲು ಗಟ್ಟಿ ಮಾಡ್ಕೊ, ಮತ್ ನನ್ನ ಬಾಯಿ ಬಿಚ್ಚದಲ್ಲ ನೀ ತಡೆಯಂಗೂ ಇಲ್ಲ.
ಹೌದು ಹೌದಲ್ಲ. ಕರೆ ಐತ್ಲ. ಹೌದು ಹೌದು.
ಯಾಕ ಒಂದ್ ಮಗಳು ಸರಿ ಅಂತ ಹೇಳಿ ನಿನಗೆ ಮಾಡ್ಕೊಟ್ಟಿನ ನಾ ಇಷ್ಟೇ.
ಕರೆ ಐತ್ಲ.
ಹಾ ಹಾ, ನಿಮ್ಮದು ನಿಮ್ಮದು ಏನದ ನೀವು ಮಾಡ್ಕೊರೆ ಕಡೆ.
ಹೌದು ಹೌದ್ರಲ್ಲ. ಕರೆ ಐತ್ಲ.
ನನ್ನ ಕಡೆ ಬಂದ್ರೆ ನಂದು ಬೇರೆ ತಗದ.
ಹೌದು ಹೌದು.
ಹಾ, ನೀವು ನೀವು ಗುತ್ತಾಟ ಮಾಡ್ರಿ ದುನಿಯಾ, ನೀವು ಹಿಂಗತ್ ಕೇಳಂಗಿಲ್ಲ.
ಕರೆ ಐತ್ಲ. ಹೌದ್ ಹೌದ್ ಹೌದ್ರಲ್ಲ.
ಹೌದೇನ? ಆ ತಾಳಿನ ಒಂದು ಬಹಳ ಅದ, ಅವನು ತಳ ಕೂನಿಲ್ಲ, ನಿನ್ನ ತಳ ಏನದ ನಾ ಹೇಳೇನ ಎಲ್ಲ ಬಿಚ್ಚಿ
ಹೌದ್. ಇಲ್ಲಿ ಯಾರನ್ನ ಕರೆಸ್ಯಾರ ಮಾಸ್ತರ್?
ಅಲ್ಲದು, ಅದು ಧರ್ಮ ಅಲ್ಲ.
ಹೌದ್ ಹೌದು. ಕರೆ ಐತ್ರಲ್ಲ.
ನಿನ್ನ ಕೆಲಸ ಎಷ್ಟದ ಅಟೇ ಮಾಡ.
ಅಷ್ಟ ಅಷ್ಟ ಮಾಡ್ಬೇಕ.
ಹೌದೇನ?
ಎಟ್ಟು ತಿನ್ನಿ ಸಿಗ್ಬಿಟ್ಟೈತಿ ಅಟ್ಟ ಕೆರ್ಕೋಬೇಕ.
ಹಾ, ನಿನಗ ಅವನಿಗೆ ಗಂಟದ, ನೀನು ಯಾವಾಗ ನಿನಗ ಅವ ಬೇಲಿ, ಅವನಿಗೆ ನೀ ಬೇಯಿ, ನಮ್ಮನ್ನು ಒಳಗೆ ತಗೋಬೇಡ.
ಹೌದ್ ಕರೆ ಐತ್ಲ. ಹೌದ್ ಹೌದು.
ಹೌದೇನು? ನಾನ್ ನಿನಗೆ ಏನಾರ ಶಬ್ದ ಅಂದಿದಲ್ಲ ಹಿಂತಕ್ಕಿ ಹಂತಕ್ಕಿ, ಆಮೇಲೆ ನನ್ನ ಕೇಳ.
ಕರೆ ಐತ್ಲ. ಹೌದ್ ಹೌದ್ರಲ್ಲ.
ಹೌದೇನು? ಆ ತಾಳಿನವನಿಗೆ ಒಂದು ಕೇಳುನು, ಇವನಿಗೆ ಕೇಳು, ನಾನು ನಾವೊಂದು ನಿನಗೆ ಕೇಳ್ದಂದ್ರ ಏನಾಗ್ತದೆ ಇದರಿಂದ ಅರ್ಥ?
ಹೌದ್ ಹೌದು. ಕರೆ ಐತ್ರಲ್ಲ. ಹಂಗ್ಯಾಂಗ ಆಕೈತ್ರಿ?
ಹಂಗಿಲ್ಲ. ಮೊದಲು ಮೂಳು ಬಾಟೆಗೆ ನಿನ್ ತಳ ಇಲ್ಲ ಅಂತ ಹೇಳಿನ.
ಹೌದ್ ಹೌದ.
ಹೊಳ್ಳಿ ಕೇಳಿದ್ರೆ ಇದು ಹೊಸ್ತೆ ನಾ ಏನ್ ತಂದ ಎಲ್ಲದ ಆದಿ ಮೂಳ ಸ್ತಂಭದಾಗ ನಿನ್ನ ತಳ ತೋರ್ಸು.
ಕರೆ ಐತ್ಲ. ತಳ ಎಲ್ಲೇ ತೋರ್ಸತ್ ಹೇಳಿದ್ವು.
ಬಿಟ್ಟು ಇಂದಿಗೆ ಹಾಡ್ಕಿನ, ಇವತ್ತಿಗೆ ಹಾಡ್ಕಿನೇ ಬಂದ ನಂದು.
ಕರೆ ಐತ್ರಲ್ಲ. ಹೌದೌದು ಹೇಳುತ್ತಾನ.
ಆದಿ ಮೂಳ ಸ್ತಂಭದಾಗ ಇಂತಲೇ ನಾ ಅದೇ ನಂಗೆ ತೋರ್ಸ್ನಿ.
ಕರೆ ಐತ್ಲ. ಹೌದೌದು.
ಮಂದಿ ತಳ ಏನ್ ತೆಗಿತೀರಿ ನೀವು?
ಹೌದ್
ನಿಮ್ಮ ತಳ ನಿಮಗ್ ಗುರ್ತಿಲ್ಲ.
ಕರೆ ಐತ್ರಲ್ಲ.
ನಡೀಲಿ.
ಯಾವಾಗ ಒಂದೊಂದು ಟಿಪ್ಪಿ ಕೇಳಬೇಕು.
ಹೌದ್ ಹೆಂಗ ಕೇಳ್ಬೇಕ?
ಯಾಕ ಏನ್ ಹೇಳ್ತಾಳ ಹೆಣ್ಮಗಳ?
ಏನ್ ಹೇಳ್ತಾರೆ?
ನೀ ಮೊದಲು ಯಾವ ಯಾವ ಯುಗದಾಗ ಇದ್ನಿ ಕೇಳ್ತಾಳ.
ಆಕಾರಕ್ಕೆ ಹೆಂಗ ಬಾಂದಿ?
ಹೌದು, ಶಿವಾಚಾರದಾಗ ನನ್ನ ಸುದ್ದಿ.
ಹಾ ಹೌದು.
ಹೌದಿಲ್ಲ?
ಹಾ
ಗರ್ಭಸ್ಥಾನದಾಗ ನನ್ನ ನಿದ್ದಿ.
ಹೌದು.
ಹೌದಿಲ್ಲ?
ಹಾ ಹಾ
ಗರ್ಭಸ್ಥಾನದಾಗ ನನ್ನ ನಿದ್ದಿ.
ಹೌದಲ್ಲ?
ಏನ್ ಹೇಳ್ತಾಳು?
ಏನಂತ?
ಲೋಕದಿಂದ ನಾ ಇಳ್ದ ಬಂದಿನ
ಶೋಕದಿಂದ ನಾ ಇಳದ ಬಂದಿನು ಬ್ರಹ್ಮಲಾಡಿ ಹಾದಿ.
ಬ್ರಹ್ಮಲಾಡಿ ಹಾದಿ.
ಬ್ರಹ್ಮಲಾಡಿ ಹಾದಿ.
ಹೌದು
ನಿರಾಕಾರದಾಗ ನಮ್ಮ ತಂದಿ, ಆಕಾರಕ್ಕ ತಾಯಿಯಾಗಿ ಬಂದಿ.
ನೋಡು,
ಕರೆ ಐತಿಲ್ಲ.
ತಂದಿ
ಅಲ್ಲಿ ಸುದ್ದಿ ಅವಂದ ಅಲ್ಲಿದು, ನೀ ಇಲ್ಲಿದು.
ಹೌದು, ಆಕಾರದಾಗ ತಾಯಿಯಾಗಿ ಬಂದಿ.
ಹೌದಲ್ಲ?
ತಂದಿ ಬಂದ ನಿನ್ನ ಸಂಧಿ ತುಂಬಿದ ಮೇಲೆ ಬಸರಾಗಿ ಬಂದಿ.
ಅನ್ಕೋತಕ ಇಲ್ಲ ನಿಂದು.
ಹೌದ್ ಹೌದ್ರಲ್ಲ.
ತಂದಿ ಬಂದು ನಿನ್ನ ಸಂಧಿ ತುಂಬಿದಾಗ ನೀವು ಅನ್ನೋದದು ನಾನ ನಾನಂಗಿಲ್ಲ.
ಅವಾಗ ಇಲ್ಲ ನಾನ ಬಿಡು.
ಖರೆ ಐತ್ಲ.
ಹಾ ನೀ ಅನ್ನ.
ಮುಂದೆ ಬುಟ್ಟಿ ಬರ್ಬೇಕಾದ್ರ ತಂದಿ ಬಂದಾಗ ಬುಟ್ಟಿ ಬಂದೈತೆ ಅಂತ ಹೇಳಿ.
ಹೌದ ಹೌದ
ಹೌದೌದು, ಬಂದೈತಿ ಬಂದೈತಿ.
ಎಂಟು ಪಾಲ ನನ್ನುದಾವು, ಶಾ ಎಂಟು ಪಾಲದಾವು ನೀ ತಾಳಿ.
ಹೌದೌದು, ಖರೆ ಐತ್ರಲ್ಲ.
ಹೇಳತ್ಯಾರ.
ಎಂಟು ಪಾಲ ಎಲ್ಲ ನಾನು ಒಂದಿ ಶಾಂತ ಶೀರ ಅಂತ ನೀನು ಹಾಡಿದಿ ಹುಡುಗಿ.
ಆ ಶಂಟಾಶೀರ ಅಂತ ತೆಗದಾಳ ಕಾಲಾದಿ.
ಹೌದಾ?
ತಗದಾಳು ಎಂಟು ಪಾಲ ಅಲ್ಲ ಶಾಂತ ಕೈಟ್ಯಾನ ಅವನು ಬುರುಂಗಿಯನ್ನು ಹರಿದಿ.
ಎಂಟು ಪಾಲಲ್ಲ ಒಂದ ಪೆಟ್ಟಿಗೆ ಕಲಾಸ ಮಾಡಿ ಹೋಗದಾಳ, ಗಪ್ ಆಗೈತಿ.
ಗಪ್ಪಾಗಿ ಹೋಗ್ಯಾವ.
ಇನ್ನೊಂದು ಅಕಸ್ಮಾತ್ ಇನ್ನೊಂದು ಪಾಲ ಕೊಟ್ರ
ಏನಾಗ್ತದೆ?
ಒಂಟು ಪಾಲದವು ನಾನ, ಇವು ಎಂಟು ಪಾಲದಕ್ಕಿನಿ.
ಹೌದ್ ಹೌದ್ರಲ್ಲ, ಕರೆ ಐತಿ.
ಹೌದಿಲ್ಲ? ಒಂಟು ಪಾಲದಾಗ ಬೇಕಾದಂಗ ನಿನ್ನ ಡ್ಯಾಬಿ ಹೊಡೆದು ಹೋಗ್ಯಾವ.
ಒಂದ ಪಾಲದಾಗ ಏನಾಗೈತಿ, ಒಂಟು ಪಾಲದಾಗ ಹಿಂಗ ಬಂದೈತಿ ಡೇಬಿ.
ಹೌದು, ಇನ್ನೊಂದು ಪಾಲ ಕೊಟ್ಟಿದಂದ್ರ ಪರಮಾತ್ಮ ಏನಾಗಿತ್ತು?
ಮತ್ ಇನ್ನೊಂದು ಪಾಲ ಕೊಟ್ರ ಚಿಪ್ಪಾಡಿಯಾಗಿ ಹೋಗಿತ್ತ ಮಾಸ್ತರ್.
ನಿನ್ನ ಡ್ಯಾಬಿನ ಉಳಿತ್ರಿಕಿಲ್ಲ.
ಬ್ಯಾಡ ಬ್ಯಾಡತ್ ಪರಮಾತ್ಮ ಖಾದಾನ.
ಹಂಗಲ್ಲ ಮಾಸ್ತರ, ಎಂಟು ಪಾಲ್ ಅಂದ್ರೆ ಹೆಂಗಾಗ್ಯದ?
ಕಾದಾನು ಅಂದ್ರೂ ಕೇಳಂಗಿಲ್ಲ ಈಕಿ.
ಒಂದು ಗಡಿಗೆ ತುಂಬಾ ಮಜ್ಜಿಗೆ ಆಗ್ಯದ ಇದು.
ಕರೆ ಐತ್ರಲ್ಲ.
ಹೌದೇನ?
ಹೌದ್ ಹೌದು,
ಗಡಿಗೆ ತುಂಬಾ ಮಜ್ಜಿಗೆ ಆದ ಖರೆ ಬೆಣ್ಣೆ ಕಿಮ್ಮತ್ ಬಂದಿತ್ತೇನ ಅದಕ್ಕ?
ಹಂಗ್ಯಾಂಗ ಆಕೈತಿ ಮಾಸ್ತರ್, ಹಂಗ್ಯಾಂಗ ಬರ್ತೈತ್ರಿ.
ಬರ್ತೈತಿ. ಮ ಬೇಕಾದಟ್ಟು ಮಾಡಿದ್ರ ತುಪ್ಪ ಒಯ್ದಾದ್ರ ಹಾಕಿದ್ರ ಕೂಡ್ತೈತಿ.
ಕರೆ ಐತ್ರಲ್ಲ.
ಹಾ, ನಿನ್ನ ಎಂಟು ಪಾಲಿಗೆ ಮಣಸೋದು ಒಂಟೆ ಪಾಲಿ ಅದ.
ಹೌದ್ ಹೌದು, ಕರೆ ಐತ್ರಲ್ಲ. ಇದು ಹೆಂಗಾಗೈತಿ ಮಾಸ್ತರ್ ದಗದ?
ಹಾ, ಏನಾಗ್ಯದ?
ಸುಳ್ಳಿ ಸುದ್ದಿ ಹೆಂಗ ಇರತಾಳ ಊರ ಮುಂದಿನ ಅಗಸಿ.
ಹೌದ್ ಹೌದು.
ಸುಳ್ಳಿ ಸುದ್ದಿ ಹೆಂಗ ಇರ್ತಾಳ ಊರ ಮುಂದಿನ ಅಗಸಿ.
ಹಾ ಹಾ
ಜಳಕಕ್ಕ ಒಂದ ಬಗಸಿ ಹೆಂಗ ಸಾಲತಾವ ನೀರು ಮಾಸ್ತರ್.
ಸಾಲ್ತಾವ್ ನೀರು.
ಒಂದೇ ಭವಿಷ್ಯ ಹಂಗ ತಾಲ್ತಾವ, ಒಂದು ಕಾಲ್ ತೊಳೆಟಿಗೆ ಹೋಗ್ತಾವ.
ಹೌದ್ ಹೌದ್ರಲ್ಲ,
ಹ್ಮ್,
ಈಕಿದು ಜರಿ ಅಂತ ನಂಬುದ ಒಂದು ಕುಂಚಾಗ ನೀರ್ ಇದ್ದಂಗ ಅಂತ ಹೇಳ್ತಾಳ ಈಕಿ.
ಹೆಂಗ ನಡೆದೈತಿ ಮಾಸ್ತರ್. ಹೌದ್ ಹೌದಲ್ಲ,
ಕೊಂಚ ನೀರು ಯಾತಕ್ಕೆ ತಾಳು?
ಇವ್ರದ್ದು ಜರಿ.
ಹೌದೌದ್ರಿ. ಜಳಕಕ್ಕ ನೀರ್ ಹೆಂಗ ಸಾಗತಾವ ಒಂದ ಬಗಸಿ ಅಂತ ಹೇಳ್ತಾರ ಮಾಸ್ತರ್.
ಹೌದ್ ಹೌದು, ನಡೀಲಿ.
ಇದು ಅಲ್ಲದ ಏನ್ ಮಾಡ್ತಾಳ, ನಾನು ಹೋರಿ ಮೇಲೆ ಬಾಳ ಐತಿ ಕಣ್ಣಿಕಿದ.
ಹಾ ಹಾ
ಹೋರಿದೊಂದು ಬಾಳ ಚಂದ ಹೇಳ್ತಾಳ ಮಾಸ್ತರ್, ಬಾಳ ವರ್ಣನ ಮಾಡಿ ಹೇಳ್ಯಾಳ.
ಹೆಂಗ ಅಮ್ಮ ಹೇಳ್ರಿ ನೀವು.
ಹೋರಿ ಬಿಟ್ಕೊಂಡು ಓಡಾತಿದ್ದತ್ತಾವ.
ಹಾ ಹಾ ಮರ್ತಿದತ್ತ ಮುಂಜಾನೆ ಜಳಕ ಮಾಡಾಗ.
ಮತ್ ಈಕೆ ಅವನು ಹೋರಿ ನೋಡಾಕ ಹೋಗಿಲ್ಲ ನಮ್ಮ ಮಾಸ್ತರ್ ಅಲ್ಲಿ.
ಹ್ಮ್, ಅದಕ್ಕೆ ಹೋಗಿದ್ರಿ ಅಲ್ಲಿ.
ಈಕಿದ ಏನದಾಗದಿತ್ತ ಅಲ್ಲಿ ಹೋರಿ ನೋಡಾಕ ಹೋಗುದು.
ಹೌದಲ್ಲ?
ಅದರಂತೆ ಏನು ಮಾಡಿದ್ರ ಮಾಸ್ತರ್, ಈಕಿನೊಂದು ನೂರು ರೂಪಾಯಿ ಕೊಟ್ಟ ಇಲ್ಲೇ ಯಾವ್ರಿಗೆ ಮಾಸ್ತರ್ ಇಂಡಿಗೆ ಸಂತೆ ಕಳಿಸಿದ್ರ.
ಏನ್ ಮಾಡ್ಯಾರ? ಹೌದ್, ಹಾ ಹಾ ಸಂತಿ ಕಳಿಸಿದ್ರಲ್ಲ.
ಯಾರನ್ನ ಮಸಬಿನಾಳ ವಿದ್ಯಾನ ನೂರು ರೂಪಾಯಿ ಕೊಟ್ಟು ಸಂತೆ ಕಳಿಸಿದಾಗ ಏನಾತ ಮಾಸ್ತರ್ ಅಲ್ಲಿ?
ಹಾ ಹಾ ಏನಾಗ್ಯದ್ರಿಪ್ಪ?
ಪ್ಯಾಟಿ ಹಿಡದ ನಡೆದಿದ್ರ ಹಂಗ ನಡ್ದಾಗ ಏನ ಕಾಣಿಸ್ತಲ್ಲಿ?
ಹಾ,
ಕುಬಸ ಚಂದ ಕಾಣಿಸ್ತ ಮಾಸ್ತರ್ ಈಕಿಗೆ.
ಯಾಕ ಕುಬಸ ಓಡು ಚಟ ಕುಬಸ ಚಂದ ಕಾಣ್ತದ.
ಕುಬಸ ಚಂದ ಕಾಣಿ ಏನು ಮಾಡ್ತಾಳ?
ಏನ್ ಮಾಡ್ಯಾರ?
ಎಪ್ಪತ್ತೈದು ರೂಪಾಯಿ ಕೊಟ್ಟು ಕುಬಸನ ತಗೊಂಡ್ರ ಮಾಸ್ತರ್ ಈಕಿ.
ಆ ಶಾಂತಿ ನಿತ್ತ ಕಡೆ.
ಮೊದಲ
ಶಾಂತಿ ಹೋತ ಅಲ್ಲಿ ಎಪ್ಪತ್ತೈದು ರೂಪಾಯಿ ಕೊಟ್ಟು ಕುಬಸನ ತಗೊಂಡ್ರ ಮಸಬಿನಾಳ ವಿದ್ಯೆ.
ಹಾ ಹಾ ಹೌದಲ್ಲ?
ಈ ವಾಯುವಾರ
ಸೀರೆ ಮತ್ತ ಇದ್ರ ಜೋಡಿ ಸೀರೆ ಬೇಕಲ್ಲ ಮಾಸ್ತರ್.
ಹಾ, ಕುಬ್ಸ ತಗೊಂಡ್ರ ಅದ್ರ ಜೋಡಿ ಸೀರೆ ಬೇಕಲ್ಲ.
ಸೀರೆ ಮತ್ತ ಮುಂದಿನ ವಾರ ತಗೊಂಡ್ರ ಆತಂತೇಳಿ ಹೊಳ್ಳಿ ಬಂದ.
ಹೊಳಿ ಬಂದಳ.
ಪ್ಯಾಟಿ ಹಿಡ್ದ ಹಂಗ ಬರ್ತಿದ್ದಳ ಮಾಸ್ತರ್, ಹೊಳ್ಳಿ ರೊಕ್ಕ ಉಳಿಲಿಲ್ಲ.
ಏನಾತ?
ಶಿಂಪಿಯಾರ ಕೂತೇ ಇರ್ತಾರ ಹಾದಿ ದಂಡಿಗೆ.
ಹಾ,
ಶಿಂಪಿಗೆ ಅಣ್ತಕ್ ಹೋಗಿ ಏನು ಹೇಳ್ತಾಳೆ, ಯಪ್ಪ ಇದನ್ನೊಂದು ಜಿ ಕುಬಸ ಚಂದ ಬಾಳ ಹೊಲಿಬೇಕು ನೀ ಅಂತ ಹೇಳ್ತಾಳೆ.
ಏನಂತ? ಹಾ ಹಾ,
ಅವಾಗ ಶಿಂಪಿಗೆ ಹೇಳ್ತಾನೆ ಏನತ್ತ, ಅದನ್ಯಾಕ ತಗೋ ನೀನು ರಟ್ಟ್ಯಾಗಿನ ರಗತ್ ಬಂದಾಗ ಹಂಗ ಹೊಲಿತಾನ ನಾವು.
ಏನಂತ ಹೇಳ್ತಾನೆ?
ಒಳಗಿನ ರಗತ್ ಬಂದ ಆಗಂಗ ಹೊಲಿತೀನಂದ.
ಅವು ನಮ್ಮಂತವ ಕಣದ ಲಕ್ಷ್ಮಣ ಅಂತವ.
ಹೌದು ಹೌದು.
ಅವಾಗ ಮುಂದೆ ಏನಾತು ಮಾಸ್ತರ್, ಹೊತ್ತು ಮುನಿಗ್ತು ಶುಕ್ರವಾರ ಇತ್ತವಾಗ ದಿವಸ.
ಏನಾತ್ರಿ? ಹಾ ಹಾ,
ಶುಕ್ರವಾರದ ಸಂತಿಗೆ ಹೋಗಿದಳು.
ಹೋಗಿದ್ದಳು.
ಕುಬಸ ಹೊಲಸ್ಕೊಂಡ ಮನಿಗೆ ಬಂದಳ.
ಬಂದಾಗ
ಮನಿಗೆ ಬಂದ ಬಿಟ್ಟ ಹೊತ್ತು ಎರುಗುಟ್ಟಿಗೆ ಶನಿವಾರ ಇತ್ತು ಮಾಸ್ತರ್.
ಹೊತ್ತು ಹೊಂಟ್ರ ಹಣಮಪ್ಪನ ವಾರ ಇತ್ತ.
ಇಲ್ಲಿ ಬಿತ್ತು ನೋಡಿ ಈಕಿಗೆ ಮಶೀಬ್ನಾಳದಕ್ಕಿಗೆ ಪೇಚಕಟ್ಟ.
ಹೆಂಗ?
ಹೊತ್ತು ಎರುಗುಟ್ಟಿಗೆ ಹನುಮಪ್ಪಗೆ ಹೋಗಬೇಕಾಗಿತ್ತು.
ಹೊತ್ತು ಏರೋಟಿಗೆನೆ ಹಣಮಪ್ಪನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತ.
ಹೋಗಬೇಕಾಗಿತ್ತು. ಏನು ಮಾಡಿ ಈಕಿ ಮಸಬಿನಾಳ ವಿದ್ಯಾ ಬರಗನ ಐದು ಗಂಟೆಗೆ ಎದ್ದು ನೆಶಕಿನ್ಯಾಗ ಗಸ ಗಸ ಅಲ್ಲೊಂದ್ ತೆಮಿಗೆ ಇಲ್ಲೊಂದ್ ತೆಮಿಗೆ ಜಳಕ ಹೊಡ್ಕೊಂಡ್ ಕುಬಸ ತೊಟ್ಕೊಂಡ್ ಹೋದಳ ಮಾಸ್ತರ ಗುಡಿಗೆ.
ಏನ್ ಮಾಡ್ತಾಳು? ಹಾ ಹಾ, ಜಳಕ ಮಾಡಿದ್ರೆ
ಕುಸ ಕುಬಸದ ಉಬ್ಬದಾಗ ಹೋದಳಿಕೆ ಗುಡಿಗೆ.
ಯಾಕಂದ್ರ ಹೊಸ ಕುಬಸಿತ್ತದ.
ಆ ಗುಡಿಗೆ ಹೋದಾಗ ಏನಾಗಿತ್ತ ಅಲ್ಲಿ ಹಾದಿ ಬೀದ್ಯಾಗ ಹೋಗವ್ರ ತೋ ಹೇಳ್ತಾರ ಮಾಸ್ತರ, ಏನ ತಂಗಿ ಅದ ಕೇಳ್ತಾರ.
ಹಾ, ಏನಾತ್ರಿ? ಏನಂತ? ಹಾ, ಕುಬಸ
ಅವಾಗ ಈಕೆ ಬಾರಿನ ತೋರಿಸ್ತಾರ ಐತೈತಿ.
ಹಿಂಗ.
ಹಾ, ಅವಾಗ ಏನಾತು ಗುಡಿಗೆ ಹೋದಳ.
ಹಾ ಹಾ, ಹೋದಾಗ ಏನಾತ್ರಿ?
ಗುಡಿಗೆ ಹೋಗಿ ನಮಸ್ಕಾರ ಮಾಡಿ
ಮಾಡಿದಾಗ
ತಿರುಗಿ ಮನೆಗೆ ಬಂದಳು.
ಹೌದು
ಮನೆಗೆ ಬಂದ ಫುಲ್ ತೈಟ್ ಐತತ್ತು, ಚಾ ಕುಡಿ ಚಟ ಆಗಿತ್ತು ಈಗ ಮಸಬಿನಾಳ ವಿದ್ಯಾಗ.
ಹೌದಲ್ಲ,
ಅವಾಗ ಏನು ಮಾಡ್ಯಾಳ, ಕಚ್ಚಿ ಬಡ್ದು ಕುಂಡಾಕ್ ಹೋದಳ ಮಾಸ್ತರ್.
ನಿರ್ಗಿ ಬಡ್ದು ಕುಂಡ್ಲಾಕ್ ಹೋದ್ರ.
ಕುಂಡಾಕ್ ಹೋದಳು, ಕೈ ಬ್ಯಾರೆ ಕಡೆ ಹೋತು. ಅವು ಅವಾಗ ಘಾತ ತಂದಳು ಈಕೆ ತಗದ.
ಹಾ ಹಾ, ಇದು ಕುಬಸಿನ ಹುಬ್ಬ.
ಕುಬಿಷನ್ ಉಬ್ಬಿದಾಗ ಇಂಥದೆಲ್ಲ ಕೆಲಸ ಮಾಡ್ಕೊಂಡಾಳ ಈಕೆ.
ಹಾ ಹಾ,
ಅದಕ್ಕ ಬ್ಯಾರೆ ಬೇರೆ ತಗದ ಮಾಡಬೇಡ ಅಂತ ಹೇಳೋದಾಗೈತಿ ಈಕಿಗೆ ತಗದ.
ಹೌದು ಹೌದು.
ಕೇಳ್ತಾಳ ತಮ್ಮ.
ಹಾ,
ಏನಂತ ಕೇಳ್ತಾಳೆ?
ಈಗ ಸದ್ದ
ಹೌದ್
ಮದ್ವ್ಯಾಗ ಮದಿಮಗಳ ಮದಿಮಗ ಅಂದ್ರು, ನೀ ಗಂಡ ಆಗಬೇಕಾದ್ರೆ ಯಾವಾಗ ಆದಿ ಅಂತ ಕೇಳ್ತಾವ.
ಅಂದಾರೆ ಕೇಳಕತ್ಯಾರ
ಮದಿಮಗಳ ಮದಿಮಗ ಅಂದ್ರ ಮದ್ವಿ ಹಂದ್ರದಾಗ
ಹೌದ್ ಹೌದಲ್ಲ,
ಮದುವೆ ಹಂದರದಾಗ.
ನೂಲ ಸುತ್ತಿ ಅರಿಶಿನ ಹಚ್ಚುವಾಗ
ಅರಿಶಿನ
ಹೌದು.
ಆ
ಹಚ್ಚುವಾಗ
ಹಾ,
ಜಗಲಿ ಮ್ಯಾಲೆ ಏರಿ ಕುಳ್ದಾಳಿ ಕಟ್ಟೇನ, ಅವಾಗ ಗಂಡ ಆದ ನಿನಗವ,
ಹೌದ್ ಕರೆ ಐತ್ರಲ್ಲ,
ಹೌದಲ್ಲ. ಹಾ, ನಾವ್ ಯಾವಾಗ ತಾಳಿ ಕಟ್ತೇವ ಅವಾಗ ಗಂಡ.
ಅವಾಗ ಗಂಡ ಆದ ಹುಡುಗಿ ನಿನಗ.
ಕರೆ ಐತ್ರಲ್ಲ.
ಹೌದ್ರಿ,
ಮತ್ ದೊಡ್ಡ ದೊಡ್ಡ ವಿಷಯ ಕೇಳ್ತಾಳ್ರಿ.
ಮ ಕೇಳಕ್
ಕೇಳ್ತಾಳ
ಇಲ್ಲಿ
ಶಾಣೆ ಅದಾರ್ರಿ ಅವರು.
ಕೇಳ್ತಾಳ.
ಒಂದು ನಿನ್ನ ಪಾಯಿಂಟ್ ಬಿತ್ತಾಳ, ಪಾಯಿಂಟ್ ಬೀಳಾಕೆ ಇಲ್ಲಿ ಪಾಯಿಂಟ್ ಮೇಲೆ ಹಾಡಾಕ ಬಂದದೇನ?
ಹಾ ಹಾ,
ಮೂಲ ಸ್ತಂಭದಾಗ ಮೊದಲು ಈಕಿದ ಬಿದ್ದೈತಿ ಪಾಯಿಂಟ್.
ಹಂಗಿಲ್ಲ.
ಮೊದಲು ನಿನ್ನ ಪಾಯಿಂಟ್ ಹುಡುಕ್ಯಾಡ, ಮೊದಲು ಬಡ್ಡಿದ.
ನೀ ಆದಿ ಹಿಡ್ಕೊಂಡ ಬಾ, ಅವಾಗ ನಿನ್ನ ಪಾಯಿಂಟ್ ಹೇಳ್ದೈತಿ. ಅನಕತನ ಹೇಳೋ ಬಿಡಂಗಿಲ್ಲ ನಾವು.
ಹೌದು.
ಹೌದ ಹೌದ.
ಹ
ಏ ಅರುವಿಲ್ಲ ಮಾಯ ಮರುವಿಲ್ಲ ನಿಜಾಗ ನೀ ಯಾರ
ಆಗ ಹ್ಮ್
ಯಾರ ಬರ್ದ ಕೈಯಾರ ನಿನ್ನ ಹಣಿಬಾರ ಏನ ಹೆಸರಿಟ್ಟ ಕರೆದಾರ ನಿಮ್ಮ ಹಿರಿಯಾರ. ವೇದ ಶಾಸ್ತ್ರದೊಳಗ ಎದ್ದ ಗುರುತ ಎಲ್ಲ ಏ ತೋರಿತಾವಾಗ ಗುರುಪುತ್ರ ಹೇಳಿದ್ರ ತೋರಿತಾವಾಗ ಗುರುಪುತ್ರ ಹೇಳಿದ್ರ. ಇದು ಅಲ್ಲ ಮತ್ತೇನ ಕೇಳ್ತಾಳ ಮಾಸ್ತರ್.
ಮತ್ತೇನ್ ಕೇಳ್ತಾರ್ರಿ?
ಅನುಶಯ ಅಂದ ಮಾತು ತೆಗದಾಳ ವಿಷಯ
ಹೌದು.
ಏನತ್ತ ತೆಗದಾಳಪ್ಪ ಅಂದ್ರ ಹೆಂಗ ಆಕೈತಿ?
ಹೆಂಗ ಆಗ್ತದ್ರಿ ಇದು? ಕಾರ್ಕೊಳ್ಳೋದು ತಿನ್ನೋದು, ಕಾರ್ಕೊಳ್ಳೋದು ತಿನ್ನೋದು ಆಗಬಾರ್ದು.
ಆಗಬಾರ್ದು. ಮತ್ತ ನಾವ ಕಾರ್ಕೊಂಡ್ ನಾವ ತಿಂದಂಗ ಆಗತೈತಿ.
ಹ ಕಾರ್ಕೊಳ್ಳೋದು ಅದು ಹೊಳೆ ತಿನ್ನಬಾರ್ದು.
ಹೌದ್ ಹೌದಲ್ಲ, ಅನ್ನಂಗಿಲ್ಲಲ್ರಿ.
ಅದಕ್ಕೆ ಕಲಾ ಅನ್ನಂಗಿಲ್ಲ.
ಮುಂದಕ್ಕೆ ಹೋಗಲ್ಲ ದಾಟಿ.
ಹೌದ
ಮುಂದೆ ದಾಟಿ ಹಂಗೆ ಒಂದ್ ಸ್ವಲ್ಪ ಚಾಚು ಅರೆ ಚಂತನ ಅದನ್ನೇ ಹೊಳ್ಳಿ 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 ಹೊಳ್ಳಿ.
ಕರೆ ಐತಿರಲ್ಲ. ಹೌದ್.